ಮೃತ್ಯುಂಜಯ ದೊಡ್ಡವಾಡ, ನಮ್ಮಲ್ಲಿ ಅಂಥ ಅದ್ಭುತವಾದ ಗಾಯಕರ ಪಡೆನೇ ಹುಟ್ಕೊಳ್ತದು.
ಈ ಪಡೆಗೆ ಒಂದು ಹೆಮ್ಮೆ ಪಡುವಂಥದ್ದು ನಾನು ಒಂದು ವಿಷಯ ಹೇಳ್ತೀನಿ ಸರ್.
ಹ್ಮ್
ಇಷ್ಟು ಜನ ಗಾಯಕರಲ್ಲಿ, ಸಂಗೀತಗಾರರಲ್ಲಿ ಎಲ್ಲರೂ karnataka ಶಾಸ್ತ್ರೀಯ ಸಂಗೀತನೂ ಕಲ್ತವರಿದ್ದಾರೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಿದವರೆಲ್ಲ ಈ ನಿಮ್ಮ ಪಡೆಯಲ್ಲಿದ್ದಾರೆ. ಆದರೆ ಅವರು ಪ್ರಸಿದ್ಧರಾಗಿದ್ದು
ಸುಗಮ ಸಂಗೀತದಿಂದ.
ಅಲ್ವಾ ಸರ್?
ಹೌದೌದು, ಅದ್ರ ಬಗ್ಗೆ ಅನುಮಾನವೇ ಇಲ್ಲ.
ಏನಂತೀರಿ ಸರ್?
ಅನಂತ ಸ್ವಾಮಿಯವರು ಶುದ್ಧ ಶಾಸ್ತ್ರೀಯ ಸಂಗೀತ ಕಲ್ತಂಥ ವ್ಯಕ್ತಿಯವರು.
ಹಾಂ.
ಕಾಳಿಂಗರವರು ಶುದ್ಧ ಶಾಸ್ತ್ರೀಯ ಸಂಗೀತವನ್ನು ಕಲ್ತಂಥ ವ್ಯಕ್ತಿಯವರು. ಆಯ್ತಾ? ಡಾಕ್ಟರ್ ರಾಜ್ಕುಮಾರು ರಂಗ ಸಂಗೀತ, ಶಾಸ್ತ್ರೀಯ ಸಂಗೀತದಲ್ಲಿ ಪ್ರಾವೀಣ್ಯತೆ ಪಡೆದಂಥ ವ್ಯಕ್ತಿ. ಆದರೆ ಸುಗಮ ಸಂಗೀತವನ್ನು ಕೂಡ ಅದ್ಭುತವಾಗಿ ಹಾಡಿದರು ಅವರು. ಕೆಲವು ಭಾವಗೀತೆಗಳನ್ನ ಬಹಳ ಚೆನ್ನಾಗಿ ಹಾಡಿದ್ರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಚಲನಚಿತ್ರ ಸಂಗೀತಗಾರರಾಗಿ ಕೂಡ ಸುಗಮ ಸಂಗೀತವನ್ನು ಬಹಳ ತುಂಬಾ ಇಷ್ಟಪಡ್ತಾ ಇದ್ರು. ಹಂಗಾಗಿ ಈಗ ಅಶ್ವತ್ತು, ನಾನು ನಾವು ಶುದ್ಧವಾದ ಶಾಸ್ತ್ರೀಯ ಸಂಗೀತ ಕಲ್ತಿಲ್ಲ,
ಹ್ಮ್ ಅಶ್ವತ್ಥವರು ಕಲ್ತಿಲ್ಲ.
ಅಶ್ವತ್ತು ಕಲ್ತಿರ್ಲಿಲ್ಲ. ಎಚ್ ಕೆ ನಾರಾಯಣಗೆ ಶುದ್ಧ ಶಾಸ್ತ್ರೀಯ ಸಂಗೀತ ಗೊತ್ತಿತ್ತು. ಶಿವಮೊಗ್ಗ ಸುಬ್ಬಣ್ಣವ್ರಿಗೆ ಶಾಸ್ತ್ರೀಯ ಸಂಗೀತದ ಒಂದು ರುಚಿ ಇತ್ತು, ಅಭಿರುಚಿ ಇತ್ತು
ಹ್ಮ್
ಅವ್ರಿಗೆ. ಎಲ್ಲ ರಾಗಗಳ ಪರಿಚಯನೂ ಇತ್ತು.
ಹಬ್ಬ.
ಶಿವಮೊಗ್ಗ ಸುಬ್ಬಣ್ಣ ಆಗಲಿ, ನರಸಿಂಹನಾಯಕ್ ಆಗಲಿ, ಶ್ರೀನಿವಾಸ ಉಡುಪ ಅವ್ರಿಗೆ ಈ ಶಾಸ್ತ್ರೀಯ ಸಂಗೀತದ ರಾಗಗಳೆಲ್ಲವೂ ಗೊತ್ತಿದೆ.
ಹ್ಮ್
ಆದ್ರೆ ನಾನು ಅಶ್ವಥ್ ನಮಗೆ ರಾಗದ ಛಾಯೆ ಗೊತ್ತಿತ್ತು, ಅದು ನಡೆ ಗೊತ್ತಿತ್ತು, ಹೇಗೆ ಹೋಗುತ್ತೆ ಅದು ಅಂತಲೂ ಗೊತ್ತಿತ್ತು.
ಹ್ಮ್ ಹ್ಮ್
ಆ ಒಂದು ಅಭ್ಯಾಸ ಬಲದಿಂದ ಆಮೇಲೆ ರಾಗಗಳ ಪರಿಚಯ ನಮ್ಗೆ ಆಗ್ತಾ ಬಂತು.
ಹ್ಮ್ ಹ್ಮ್
ಅಶ್ವತ್ಥ ಕೂಡ ಆಮೇಲೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಪ್ರಾಕಾರವನ್ನ ಕೆಲವು ದಿನಗಳು ಅವರು ಅಭ್ಯಾಸ ಮಾಡಿದರು ಕೆಲವ್ರ ಹತ್ರ.
ಓ
ನಾನು ಈಗ ನಾಕೋಡ್ ಅಂತ ಒಬ್ಬರು ನಮ್ಮ ಮನೆಗೆ ಬರ್ತಾ ಇದ್ರು. ಆಮೇಲೆ ನಾಗರಾಜರಾವ್ ಹವಲ್ದಾರ್ ಕೂಡ ನಮ್ಮ ಮನೆಗೆ ಬಂದು ಕೆಲವು ಸಂದರ್ಭದಲ್ಲಿ ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ.
ತಬಲ. ಹ್ಮ್
ಮರಿಬಾರ್ದು ಅವ್ರನ್ನ. ನಾಕೋಡ್ ಅವರು ಯಾವಾಗಲೂ ವಾರಕ್ಕೊಂದ್ಸರಿ ಬಂದು ನನಗೆ ಹಿಂದೂಸ್ತಾನಿ ರಾಗದ ಛಾಯೆಗಳನ್ನ ಹೇಳ್ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಸುಗಮ ಸಂಗೀತಕ್ಕೆ ನಾವು ಬಳಸ್ತಕ್ಕಂಥ ರಾಗಗಳು, ಅದು ತೋಡಿ ಇರ್ಬೋದು, ದೇಶ್ ಇರ್ಬೋದು, ಆಮೇಲೆ ಈ ರಾಗಗಳೆಲ್ಲ ಇದಾವಲ್ಲ, ಈ ರಾಗಗಳನ್ನ ಬಳಸುವಾಗ ಆ ರಾಗದ ಛಾಯೆ ಗೊತ್ತಿರಬೇಕು ನಮಗೆ.
ಹ್ಮ್ ಓ
ಆ ಮೋಹನ ರಾಗ, ಧೂಪ್ ಅಂತಾರೆ ಅಲ್ಲಿ ಹಿಂದೂಸ್ತಾನಿದಲ್ಲಿ.
ಹಾ
ಆ ರಾಗಗಳು ರಾಗಗಳ ಪರಿಚಯ ಇದ್ದರೆ ನಾವಲ್ಲಿ ಒಂಥರ ಎಲ್ಲೋ ಒಂದ್ ಕಡೆ ಬೀನ್ ಪಲಾಸು, ಮಾಲ್ಕೌನ್ಸು, ಈ ರಾಗಗಳ ಪರಿಚಯ, ಆ ರಾಗ ಹೇಗೆ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿದ್ರೆ ಯಾವುದೇ ಸಂಗೀತವನ್ನು ಸುಲಭವಾಗಿ, ಕಾವ್ಯವನ್ನು ಸುಲಭವಾಗಿ ಹಾಡಕ್ಕೆ ಸಾಧ್ಯ ಇದೆ.
ಹಾ
ಹಾಗಾಗಿ ಸುಗಮ ಸಂಗೀತದವರಿಗೆ ಒಂದು ಜಾನಪದ ಗಮಕದ ಅನುಭವವನ್ನು ಇಟ್ಕೊಂಡು ಶಾಸ್ತ್ರೀಯ ಸಂಗೀತದ ಲೇಪನವನ್ನು ಕೂಡ ಪೋಷಣೆ ಮಾಡಿಕೊಂಡು ಕಾವ್ಯ ಗಾಯನವನ್ನು ಬೆಳೆಸ್ಕೊಂಡ್ರೆ ಅವರು.
ಹಾ. ಆ ನೀವು ಹೇಳಿದಕ್ಕೆ ನಾನು ಇವಾಗ ಕರೆಕ್ಟ್ ಮಾಡ್ತೀನಿ. ನಿಮ್ಮ ಮನೇಲಿ ಇವಾಗ ಕಾಫಿ ಕೊಟ್ರಿ ನನಗೆ, ಕಾಫಿನಲ್ಲಿ ಕಾಫಿ ಪೌಡರ್ ಜೊತೆಗೆ ಚಿಕೋರಿ ಮಿಕ್ಸ್ ಇತ್ತು ಅಲ್ವಾ ಸರ್?
ಹೌದು.
Seventy eight thirty eighty twenty.
ಹ್ಮ್
ನೀವು ಕಾಫಿ ಬೆಳೆಗಾರರು, ನಿಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ.
ಹ್ಮ್ ಹ್ಮ್
ಈ ಹಿಂದೂಸ್ತಾನಿ ಮತ್ತೆ ಸುಗಮ ಸಂಗೀತಕ್ಕೆ ಈ ಥರ ಬ್ಲೆಂಡ್ ಇದೆಯಾ ಅಂತ.
ಖಂಡಿತ ಆ ಆ ಬ್ಲೆಂಡ್ ಇರೋದ್ರಿಂದ ಅದು ಕಾಳಿಂಗಗೆ ಹಿಂದೂಸ್ತಾನಿ ಸಂಗೀತದಲ್ಲಿ ಬಹಳ ಅವರು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ತುಂಬ ತಯಾರಿ ಆಗಿತ್ತು ಅವರಿಗೆ, ತುಂಬ ಜ್ಞಾನ ಇತ್ತು ಹಿಂದೂಸ್ತಾನಿ ಸಂಗೀತದಲ್ಲಿ. ಅಶ್ವತ್ಗೆ ಈ ಹಿಂದಿ ಚಲನಚಿತ್ರದ ಸಂಗೀತದ ಒಂದು ಪ್ರಭಾವ ಅಶ್ವಥ್ ಅವ್ರ ಮೇಲೆ ಇತ್ತು. ಹಲವಾರು ಗೀತೆಗಳನ್ನ ಅವರು ಆ ಹಿಂದೂಸ್ತಾನಿ ರಾಗದ ಛಾಯೆ ಹಿಡ್ಕೊಂಡು ಅವರು ಸಂಯೋಜನೆ ಮಾಡ್ತಾ ಇದ್ರು ಅಶ್ವಥ್.
ಹ್ಮ್
ಅಶ್ವಥ್ ಒಬ್ಬ ಅದ್ಭುತವಾದ ಸಂಯೋಜಕ ಬಿಡಿ.
ನಾವು ನಟರಂಗ ರಂಗತಂಡದಲ್ಲಿದ್ದಾಗ ಅವರು ಮತ್ತೆ ಬಿ ಜೆ ಎಸ್ ಅವರು ಬಂದು ನಮಗೆ ಆ ನಾಟಕಗಳಿಗೆ ಹಾಡುಗಳನ್ನ ಹೇಳ್ಕೊಡ್ತಿದ್ರು.
ಹ್ಮ್
ಅವತ್ತು ಆ ರೀತಿ ಕೇಳಲಿಕ್ಕಾಗ್ಲಿಲ್ಲ. ನೀವು ಅವ್ರು ತುಂಬಾ ಒಡನಾಡಿ ಆಗಿದ್ರು ಪ್ರಶ್ನೆ. ಅವರು ಆಡುವಾಗ ಓ ಈ ಥರದ್ದೆಲ್ಲ ಅಷ್ಟೊಂದು ಮಾಡ್ತಾರಂತಲ್ಲ, ಏನಕ್ಕೆ ಸರ್ ಅದು?
ಹ್ಮ್ ಈಗ ಲೇ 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 ಅದು ತರವಲ್ಲ ತೆಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ, ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ. ಆರಂಭದ ದಿನಗಳಲ್ಲಿ
ಹಾ
ತುಂಬಾ ಜನ ಒಂದು ರೀತಿನಲ್ಲಿ, ನಾನು ಆ ಪದ ಬಳಸಬಾರ್ದು, ನನ್ನ ಹತ್ರ ಹೇಳೋರು, ಏನ್ರಿ ಮನುಷ್ಯ ಇಷ್ಟೊಂದು ಕಿರಿಸ್ತಾನೆ, ಏ anand ಸ್ವಾಮಿ ಇವರೆಲ್ಲ ಎಷ್ಟು ಚೆನ್ನಾಗಿ ಹಾಡ್ತಾರೆ ಮಾಧುರ್ಯಪೂರ್ಣವಾಗಿ, ಅಶ್ವಥ್ ಯಾಕೆ ಕಿರಿಸೋದು, ನೀನು ಕಿರಿಸೋದು ಬಿಟ್ಟು ನೀನು ಹಾಡಕ್ಕೆ ಬರಲ್ವ ಅಂತ.
ಹಾ ಸರ್. ಹಾ
ಅವ್ರಿಗೆ ಹಂಗಿತ್ತು.
ಹ್ಮ್
ಆ ಶ್ರಾವಣ ಬಂತು ಶ್ರಾವಣ, ಎಲ್ಲಕ್ಕೂ ರಾಗಾಲಾಪನ ಮಾಡಿ ಎತ್ತರದ ಧ್ವನಿಗೆ ಹೋಗಿ ಬರ್ತಾ ಇದ್ರು.
ಅಬ್ಬಾ.
ಅಂತ ಅಶ್ವತ್ತು ನಿನ್ನ ಪ್ರೇಮದ ಪರಿಯ ನಾನರಿಯೆ ಕನಕಾಂಗಿ,
ನಾನರಿ ಕನಕಾಂಗಿ ನಿನ್ನೊಳಿರಿ.
ಮೊದಲ ದಿನ ಮೌನ, ಈ ಹಾಡು.
ಆ
ತೋರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮದ ಪರಿಯ ಒರೆಯ ನಿಟ್ಟು.
ಸರ್, ಜೆಟ್ಟು ಓಡಿಸೋರು ಎದ್ದೊಮ್ಮೆ ಸೈಕಲ್ ಓಡಿಸಂಗೆ ಆಗ್ಬಿಡ್ತಲ್ಲ ಸರ್.
ಆಯ್ತಾ? ಆಮೇಲೆ ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಈಗ ಯಾಕೆ ಜ್ವಲಿಸುತ್ತಿದೆ ಏನೋ ಶಂಕೆ ಭೀತಿ. ಇಂಥ ಹಾಡುಗಳು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಈ ತರ ಹಾಡುಗಳನ್ನ ಕಂಪೋಸ್ ಮಾಡೋ ಶಕ್ತಿಯನ್ನ ಬೆಳೆಸ್ಕೊಂಡಿದ್ರು.
ಅಪ್ಪ.
ನಾನು ಅವ್ರಿಗೆ ಯಾವಾಗಲೂ ಅಶ್ವಥ್ ಅವ್ರನ್ನ ನನ್ನ ಜೀವದ ಗೆಳೆಯ ಅಂತೀನಿ.
ಹ್ಮ್ ಹ್ಮ್
ಅವರು ನಾನು ಸುಮಾರು ಇಪ್ಪತ್ತೆಂಟು ವರ್ಷಗಳ ಒಡನಾಟವನ್ನು ಇಟ್ಕೊಂಡಿದ್ದಂಥವ್ರು.
ಇಪ್ಪತ್ತೆಂಟು ಬಾಪ್ರೇ.
ಇಪ್ಪತ್ತೆಂಟು ವರ್ಷಗಳ ಒಡನಾಟ, ಒಬ್ಬರನ್ನೊಬ್ಬನು ಬಿಟ್ಟಿರ್ತಾ ಇರಲಿಲ್ಲ ಅಂತ. ಇವರೆಲ್ಲ ಅಗಾಧ ಶಕ್ತಿಗಳು.
ನಿಮ್ಮಿಬ್ಬರಲ್ಲಿ ಅಷ್ಟು ವರ್ಷಗಳ ಗೆಳೆತನ, ಅಷ್ಟು ಬಂದ್ ಏನು ಬಾಂಧವ್ಯ ಅಷ್ಟು ಗಟ್ಟಿಯಾಗಿರ್ಲಿಕ್ಕೆ ಏನು ಸಂಗೀತನೇ ಕಾರಣನಾ, ಬೇರೆ ಏನಾದ್ರು ಇತ್ತಾ?
ಸಂಗೀತನೇ ಕಾರಣ. ಅನ್ನು ಒಂದು, ನಾನು ರಂಗಭೂಮಿಯಿಂದ ಬಂದವನು, ಯುವರಂಗ ಅಂತ ಒಂದು ಸಂಸ್ಥೆ ಕಟ್ಟಿದ್ವಿ ನಾವು, ಅವ್ರು ನಟರಂಗದಲ್ಲಿ ಬರ್ತಾ ಇದ್ರು.
ಹೌದು.
ಆ ರೀತಿಯಾಗಿ ಒಂದು ಬೆಳವಣಿಗೆ ಅಶ್ವತ್ಥವರ ನನ್ನ ಒಂದು ಒಡನಾಟ.
ಹ್ಮ್
ನಾವು ಜಗಳದಲ್ಲೇ ಆರಂಭ ಮಾಡಿದ್ದು ನಮ್ಮ ಸ್ನೇಹ. ಅವರು ಇವರ ನಟರಂಗದವರು, ನಾನು ಯುವರಂಗ.
ಹ್ಮ್
ಸೊ ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ಆದ್ಮೇಲೆ ನಾವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಮ್ಯಾಂಚೆಸ್ಟರ್ ಇಂಗ್ಲೆಂಡಲ್ಲಿ ನಡೀತು.
ಹ್ಮ್
ಸೊ ಅಲ್ಲಿಗೆ ಹೋಗಿ ಬಂದ್ವಿ. ಅಲ್ಲಿಗೆ ಹೋಗಿ ಬಂದಾಗ ನಮಗೂ ಅವ್ರಿಗೂ ಆಗ್ತಾ ಇರಲಿಲ್ಲ. ನನ್ನ ಪಾಡಿಗೆ ನಾನು ಹಾಡಿದೆ, ಅವ್ರ ಪಾಡಿಗೆ ಅವ್ರು ಹಾಡಿದ್ರು. ಅವರು ಒಂಥರ ಇವ್ರೇನ್ರಿ ಇವರು ಅಧಿಕಾರಿಯಾಗಿ ಏನೋ ಹಾಡು ಹಾಡು ಅಂತ ಏನ್ ಹಾಡ್ಬಿಡ್ತಾರೆ ಇವರು ಅಂತ ಅವರು ಒಂದು ಧೋರಣೆ.
ಹ್ಮ್ ಹ್ಮ್
ಎಂಬತ್ತೆಂಟರಲ್ಲಿ ವಾಪಸ್ ಬಂದಾಗ ನಾನೊಂದು ನಾಗತಿಹಳ್ಳಿ ಯಾವುದೋ ಒಂದು ಸೀರಿಯಲ್ಗೆ ರೆಕಾರ್ಡಿಂಗ್ ಮಾಡ್ತಾ ಇದ್ದೆ ಯಾರು ಅರವಿಂದ್ ಸ್ಟುಡಿಯೋದಲ್ಲಿ.
ಹ್ಮ್
ಆಮೇಲೆ ಅಶ್ವಥ್ ಹಿಂಗೆ ಬಂದು ಬಗ್ ನೋಡಿ ಹೊರಟೋದ್ರು.
ಹಾ
ನಾನು ಹಾಡ್ತಾ ಇದ್ದದ್ದು ಕೇಳಿ ಅವ್ರಿಗೆ ಏನಾಯ್ತು ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಎ ಎಸ್ ಮೂರ್ತಿ ಅವ್ರ ಮನೆಗೆ ಹೋಗಿದ್ದಾರೆ, ಅಲ್ಲಿಂದ ಹೇಳ್ ಕಳ್ಸಿದ್ದಾರೆ. ಎ ಎಸ್ ಅವ್ರಿಗೆ ಗೌರಿ ಸುಂದರ್ ಬಂದ್ರು ನನಗೆ.
ಅಭಿನಯ ತರಂಗ.
ಹಾ, ಗೌರಿ ಸುಂದರ್ ಬಂದು, ಗುರುವೇ ಎ ಎಸ್ ಮೂರ್ತಿ ಅವ್ರು ನಿಮಗೆ ಕರಿತಾ ಇದ್ದಾರೆ ಹಾಡು ಮುಗಿದ್ಮೇಲೆ.
ಹ್ಮ್
ಏನಂತೆ? ಇಲ್ಲ ಕರಿತಾ ಇದ್ದೀನಿ, ಗುಂಡು ಗಿಂಡು ಕೊಡ್ತಾರ ಅಂದೆ. ನೀವು ಬಂದ್ರೆ ಇಲ್ಲ ಅಂತಾರೆ ಅವರು ಅಂದ್ರು.
<laughs>
ಆಯ್ತು ನಾ ಬರ್ತೀನಿ ಆಮೇಲೆ ಅಂದ್ರು. ಅದಾದ್ಮೇಲೆ ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಹೋದೆ, ಅಲ್ಲಿ ಅಶ್ವಥ್ ಇದ್ರು.
ಹ್ಮ್ ಹ್ಮ್
ನನಗೇನಪ್ಪ ಅಶ್ವಥ್ ಬಾಲಿ ಇಬ್ರು ಇದ್ರು.
ಹ್ಮ್
ಬಾಲಿ ನಮ್ಮ ರಿದಮ್ ಕಿಂಗ್ ಬಾಲಿ.
ಹೌದು,
ಸೊ ಆಮೇಲೆ ರಾತ್ರಿ ಎರಡು ಗಂಟೆವರೆಗೂ ಗುಂಡು ಹಾಕಿದ್ವಿ, ಮಾತಾಡಿದ್ವಿ.
Super sir.
ನಾನೇ ಅಶ್ವಥ್ ಅವ್ರ ಮನೆ ಕರ್ಕೊಬಂದು ನಾನು ಫಿಯೇಟ್ ಕಾರ್ಲಿ ಬಿಟ್ಟೆ.
ಹ್ಮ್
ಹೋಗುವಾಗ ಬಂದು ತಪ್ಕೊಂಡು ಗೊಳೋ ಅಂತ ಹತ್ತರು.
ವಾ ರೇ ವಾ
ಇನ್ನ ಈ ಅಪ್ಪಿಗೆ ನಮ್ಮಿಬ್ಬರನ್ನ ಸುಗಮ ಸಂಗೀತ ಕ್ಷೇತ್ರದಿಂದ ಸ ಬೇರ್ಪಡಿಸಲು ಸಾಧ್ಯವಾಗೋದಿಲ್ಲ.
ವಾವ್.
ಆ ಒಂದು ಬಂಧನವನ್ನು ನಾವು ಇಬ್ಬರು ಬೆಳೆಸ್ಕೊಳ್ಳೋಣ ಗುರುವೇ ಅಂದರು. ಆಯಿತು ಅಂದೆ. ಹಂಗಾಗಿ ಇಡೀ ಕ್ಷೇತ್ರ ಒಂದು ಆಯಾಮ ತಕ್ಕೊಂಡು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತು. ಇದು ನಾನು ಅವಾಗ ಹೇಳಿದೆ, ಇದು ಈ ಹಾರ್ಮೋನಿಯಮು ವಿಷಯ ಒಂದು ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್
ನಂದು ಅರವತ್ತೈದನೇ ವರ್ಷದ ಜನ್ಮದಿನ ಆಗುವಾಗ ನಾವೆಲ್ಲ ನಮ್ಮ ಬಳಗನ ಕರೆದಿದ್ದು.
ಹ್ಮ್
ನನಗೆ ಪುತ್ತೂರು ನರಸಿಂಹನಾಯಕ ಅಂದ್ರೆ ಬಹಳ ಇಷ್ಟ. ನನಗೆ ಏನು ಕೊಡ್ಬೋದು ಪುತ್ತೂರು ನರಸಿಂಹನಾಯಕ ಅಂತ ಕೊಡಿದ್ರೆ ಈ ಹಾರ್ಮೋನಿಯಂ ತಂದು ಕೊಟ್ರು.
ಹ್ಮ್
ಇದು ಎಲ್ಲಿಂದಲೋ ಮಿಲಿಂದ ಮ್ಯೂಸಿಕಲ್ಸ್ ಅಂತ ಎಲ್ಲೋ ಕಲ್ಕತ್ತಾದಿಂದ ಇಂಪೋರ್ಟ್ ಮಾಡಿ ತರಿಸಿ ನನಗೆ ಅವರು ಬಳುವಳಿಯಾಗಿ ನೀಡಿದಂಥ ಹಾರ್ಮೋನಿಯಂ ಪೆಟ್ಟಿಗೆ ಅದು.
ಹ್ಮ್ ಹ್ಮ್ ನಿಮಗೆ ಪುತ್ತೂರು ನಿಮಗೆ ಪುತ್ತೂರು ನರಸಿಂಹನಾಯಕ್ ಇಷ್ಟ ಅಂತ ಹೇಳಿದ್ರಿ.
ಇರಲಿ. ಹಾಂ,
ನರಸಿಂಹನಾಯಕನವ್ರಿಗೆ ಮುದ್ದು ಕೃಷ್ಣ ಅವ್ರು ಏನು ಇಷ್ಟ, ಯಾವ ಇಷ್ಟ ಅದೇನು?
ನನ್ ನನಗೂ ಅವರು ಬಹಳ ಇಷ್ಟ. ಯಾಕಂದ್ರೆ ನರಸಿಂಹನಾಯಕ್ ಅವರು ನಮ್ಗೆ ಬಹಳ ಪ್ರೀತಿ.
ಹ್ಮ್
ನಾವೆಲ್ಲ ಯಾವಾಗ್ಲಾರು ಒಟ್ಟಿಗೆ ಊಟ ಮಾಡೋದು.
ಹ್ಮ್
ಪುತ್ತೂರು ನರಸಿಂಹನಾಯಕಲ್ಲಿ ಅವ್ರ ಮನೆಯಲ್ಲಿ ಕಲ್ಪನಾ ಅವ್ರು ತುಂಬಾ ಅದ್ಭುತವಾಗಿ ಅಡುಗೆ ಮಾಡ್ತಾರೆ.
ಹ್ಮ್ ಹ್ಮ್
ಯಾವಾಗಲಾರು ಒಂದ್ಸರಿ ಊಟಕ್ಕೆ ಕರೀತಾರೆ.
ಹ್ಮ್
ನಾನು ಪುತ್ತೂರು ನರಸಿಂಹನಾಯಕು ಯಾವಾಗಲೂ ಇಬ್ಬರೇ ಒಂದೊಂದ್ಸರಿ ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಊಟಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್
ಜೊತೆಗೆ ನಾವು ಒಟ್ಟಿಗೆ ಕಾರ್ಯಕ್ರಮ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ.
ಓಕೆ.
ಅಮೆರಿಕದಲ್ಲೂ ಮಾಡಿದ್ದೀವಿ, ಇಲ್ಲೂ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವರು ಒಂದು ಅವ್ರ ಬಗ್ಗೆ ಹೇಳಲೇಬೇಕು, ವಿದ್ಯಾಭೂಷಣ ಮತ್ತು ಪುತ್ತೂರು ನರಸಿಂಹನಾಯಕ್ ಅವರು ಈ ಈ ದೇಶದಲ್ಲಿ ಜನ್ಮ ತಾಳದೇ ಇದ್ದರೆ, ದಾಸ ಸಾಹಿತ್ಯಕ್ಕೆ ಒಂದು ಸಂಗೀತದ ಲೇಪನ ಕೊಡದೇ ಇದ್ದಿದ್ರೆ ದಾಸ ಸಾಹಿತ್ಯ ಇಷ್ಟು ಬೆಳೀತಾ ಇರಲಿಲ್ಲ.
ಹಾ ಓಕೆ. ಓ
ಅವರಿಬ್ಬರು ದಾಸ ಸಾಹಿತ್ಯವನ್ನು ಎಷ್ಟು ಬೆಳೆಸಿದ್ದಾರೆ ಅಂದರೆ ಸಾವಿರಾರು ಪದಗಳನ್ನ ಈಗ ದಾ ದಾಸರ ಪದಗಳನ್ನ ಇಡೀ ಪ್ರಪಂಚದಾದ್ಯಂತ ಪ್ರಚಾರ ಮಾಡಿದ್ದಾರೆ ಪುತ್ತೂರು ನರಸಿಂಹನಾಯಕ್ ಅವರು ಮತ್ತು ವಿದ್ಯಾಭೂಷಣರು. ಈಗ ನೀವು ಆವಾಗಲೇ ಕೇಳಿದ್ರಿ, ಎಚ್ ಕೆ ನಾರಾಯಣ ಅವರು ಒಂದು ಜಯದೇವಿ ಮೂಕಾಂಬೆ ಕಾರುಣ್ಯ ಪೂರ್ಣೆ ಕೊಲ್ಲೂರ ಶ್ರೀ ಶಕ್ತಿ ಕೊಡುತ್ತಾಯಿ ರಕ್ಷಣೆ, ಎಲ್ಲೆಲ್ಲೂ ಆನಂದ ಸೌಂದರ್ಯ ರೂಪ ಕರುನಾಡ ಬೆಳಕಾದ ನಂದಾದೀಪ. ಇದು ಎಚ್ ಕೆ ನಾರಾಯಣ್ ಮಾಡಿರೋದು, ನಾನು ಹಾಡಿರೋದು. ಆಮೇಲೆ ಶಂಕರಾಚಾರ್ಯರ ಬೆನ್ನ ಹಿಂದೆ ಶಾರದೆ ನೆಲಸಿಗಳು ಇಲ್ಲಿ ನಿಂದೆ ಇಲ್ಲಿ ನಿಂದೆ, ಶೃಂಗೇರಿ ದೇವಿಯ ದಿವ್ಯ ನಿಲಯ. ಈ ಹಾಡು ಅವರೇ ಮಾಡಿದ್ದು. ಎಷ್ಟು ಅದ್ಭುತವಾಗಿ ಮಾಡಿ ಮಾಡೋರು ಅಂದರೆ, ಕೆಲವು ಜಾನಪದ ಗೀತೆಗಳನ್ನು ಜಾನಪದ ಶೈಲಿಯಲ್ಲಿ ಮಾಡ್ತಾ ಇದ್ರು.
ಹ್ಮ್
ಆಮೇಲೆ ಭಾವಗೀತೆಗಳನ್ನು ಮಾಡ್ತಾ ಇದ್ರು ಎಚ್ ಕೆ ನಾರಾಯಣ್ ಅವರು.
ಭಾವಗೀತೆಗಳ ಬಗ್ಗೆ ಹೇಳ್ತಿದ್ರಿ. ಅದಕ್ಕೆ ಮುಂಚೆ ನೀವು ಆಡಿದ ಎರಡು ಹಾಡುಗಳ ಬಗ್ಗೆ, ಕೊಲ್ಲೂರು ಮತ್ತೆ ಶೃಂಗೇರಿ ಶಾರದೆ ಬಗ್ಗೆ ಒಂದು ಮೂಲಭೂತವಾದ ಪ್ರಶ್ನೆ ಇದೆ.
ಹಾಂ ಹ್ಞೂ ಹಾಂ ಹೇಳಿ.
ನೀವು ಪ್ರಗತಿಪರರು, ನಿಮ್ಮ ಗಾಯನ ನಾನು ಕೇಳಿಸ್ಕೊಳ್ತಾ ಇದ್ದೆ, ನಿಮ್ಮ ಗಾಯನದಲ್ಲಿ ಸಂಗೀತ ಕೇಳಿಸ್ಕೊಳ್ತಿದ್ದೆ, ಮಾಧುರ್ಯ ಕೇಳಿಸ್ಕೊಳ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಭಕ್ತಿಯ ಭಾವ ಇದೆಯಲ್ಲ, ಹೆಂಗ್ ಮೂಡಿಸ್ಕೊಂಡ್ರಿ
ನೋಡಿ, ನಾವು ಎಲ್ಲ ನಾವು ವೈಚಾರಿಕ ಪ್ರಪಂಚದಿಂದ ಬಂದವರು. ಕುವೆಂಪು ಅವರ ವೈಚಾರಿಕತನವನ್ನು ನಾವು ಮೈಗೂಡಿಸ್ಕೊಂಡು ನಾವೊಂದು ಒಂದು ರೀತಿಯಲ್ಲಿ ಆ ವಿಚಾರ ಕ್ರಾಂತಿಗೆ ನಾಂದಿನ ಹಡೆದಂಥ ಜನ ಅವರು. ಆದರೆ ಎಲ್ಲೋ ಒಂದು ಕಡೆ ಜನ ಕುವೆಂಪು ಅವರು ಬರೀ ವೈಚಾರಿಕತೆ ವೈಚಾರಿಕತೆ ಅವರು ಈ ಶೂದ್ರ ತಪಸ್ವಿ, ಜಲಗಾರ ಈ ಥರ ನಾಟಕಗಳು ಬರೆದು ಆ ಮೇಲ್ವರ್ಗದವ್ರನ್ನ ಅವರು ಒಂದು ರೀತಿಯಲ್ಲಿ ಬದಿಗಿಟ್ಟಿದ್ರು ಅಂತ ಮೂಗು ಮೂರೆಯ ಜನ ಇವತ್ತೂ ಇದೆ, ಅವತ್ತೂ ಇದ್ರು.
ಹ್ಮ್ ಹ್ಮ್
ಆದರೆ ಕುವೆಂಪು ಮೂಢನಂಬಿಕೆಗಳಿಗೆ ಯಾವತ್ತೂ ಬೆಲೆ ಕೊಡ್ತಾ ಇರಲಿಲ್ಲ. ನಂಬಿಕೆ ಇಟ್ಕೊಂಡಿದ್ರು, ಮೂಢನಂಬಿಕೆಗಳಲ್ಲ.
ಹ್ಮ್
ಮೂಢನಂಬಿಕೆಗಳು ಮಾಡ್ಕೊಂಡು ಯಾವುದೋ ಯಾವುದೋ ಮೂಢತನ ಮಾಡೋದು, ಇನ್ನೇನೋ ಮಾಟ ಮಂತ್ರಗಳು ಮಾಡ್ತಕ್ಕಂಥದ್ದು ಅವ್ಯಾವೂ ಇಲ್ಲ.
ಮಾಟ ಮಂತ್ರಗಳು, ಪವರ್.
ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ನಮಗೆಂದು ದೇವಿ ಪೂಜಿಸುವ ಭಾರ ಅಂತ ಹೇಳಿದವರು.
ಹ್ಮ್.
ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎಂದೂ ಮನು ಬರೆದಿಟ್ಟಿದು ಹಿಂದೆಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ ಮನು ನಿನಗ ನೀನು, ಮನು ನಿನಗ ನೀನು ಅಂತ ಹೇಳ್ತಾ ಇದ್ರು. ಇಂಥ ಕುವೆಂಪು ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರ ಬೇಗ ಬನ್ನಿ, ಓ ಬನ್ನಿ ಸೋದರರ ಬೇಗ ಬನ್ನಿ.
ಮಾನವೀಯತೆಯ ಕಾಳಜಿ ಇದೆ.
ಅಲ್ಲಿ ಗುಡಿ ಚರ್ಚು ಮಸೀದಿಗಳನ್ನ ಬಿಟ್ಟು ಹೊರಬನ್ನಿ ಅಂತ ಹೇಳಿದವರು. ಅದೇ ಕುವೆಂಪು ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ, ಮಣ್ಣಾಗಿ ಮರವಾಗಿ ಖಗವಾಗಿ ಮಿಗವಾಗಿ ಭವಭವದಿ ಭವಿಸಿಗೆ ಭವದಿ ದೂರ. ಹೇಗೆ ಬರ್ತಾನೆ, ಯಾವ ದಿವ್ಯವಾದ ಶಕ್ತಿ. ಮೂಢನಂಬಿಕೆ ಮಂತ್ರ ಮಾಡದಿಂದ ಬರೋದಿಲ್ಲ. ಏನು ಅವ್ರು ಬರೋದು ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ. ದಿನಾ ಒಂದು ನೀವು ದಿವಸ ಬೆಳಗಾಗದೇ ಇದ್ದರೆ ನೀವು ಏನ್ ಕಾಣ್ತೀರಿ ಈಗ?
ಹ್ಮ್ ಸೂರ್ಯ
ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣು, ಸೂರ್ಯನು ಬರೀ ರವಿ ಎಲ್ಲವೋ ಆ ಭ್ರಾಂತಿಯ ಮಾಣು. ನಾವು ಸೂರ್ಯನ ಪಂಚಾಂಗದ ರವಿ ಅಂತ ಪರಿಭಾವಿಸ್ತೀರಿ, ಕುವೆಂಪು ಹಂಗ ಅನ್ಲಿಲ್ಲ.
ಆನಂದಮಯ ಬೀಜ ಹೃದಯ.
ಹಾ, ಬಿಸಿಲಿದು ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣು, ಸೂರ್ಯನು ಬರೀ ರವಿಯಲ್ಲವೋ ಆ ಭ್ರಾಂತಿಯ ಮಾಣು, ಆನಂದಮಯ ಈ ಜಗ ಹೃದಯ. ಇಂಥ ಕವಿತೆಯನ್ನ ಬರೆದಂಥವರು ಕುವೆಂಪು. ಅವರು ನೇಚರ್ ಬಗ್ಗೆ ಆಮೇಲೆ ಅನ್ನಿಸ್ತು, ದೇವರನ್ನ ಎಲ್ಲಿ ಕಾಣ್ತಾರೆ ಅವರು ಅಂತ. ದೇವರನ್ನ ಈ ನೇಚರ್ ಒಳಗಡೆ ಕಾಣ್ತಾರೆ, ಪ್ರಕೃತಿಯ ಒಳಗಡೆ ದೇವರು ಇದ್ದಾನೆ ಅಂತ ಅಂತಾರೆ. ಕಿವಿಗಿಂಪಾಗಿ ಕೇಳುತ್ತಿದೆ ಮಲಬಕ್ಕಿಗಳ ಕೊರಳಿನಿಂಚರ, ನಾದದ ಮಧುರ ನಂದನ ದ್ವಾರ ತೆರೆದಂತೆ. ಮಲೆನಾಡಿನ ಆ ಕಾಡೊಳಗೆ ಹೋಗುವಾಗ ಅವರಿಗೆ ನಮಗನ್ಸಿಲ್ಲ, ನಮಗೆ ನಾವು ಗ್ರಹಿಸಕ್ಕಾಗಿಲ್ಲ, ಅವ್ರು ಗ್ರಹಿಸ್ತಾರೆ. ಅಲ್ಲಿ ಹೋಗುವಾಗ ಹಕ್ಕಿಗಳ ಶಬ್ದಗಳು ಬರ್ತವೆ, ಬಿದಿರು ಮೆಳೆಗಳ ಸುಯ್ ಅಂತ ಗಾಳಿ ಬೀಸುವಾಗ ಅದ್ರ ಶಬ್ದ ಬರ್ತದೆ.
ಹ್ಮ್ ಕಟಪಟ ಕಟಪಟ.
ಅಲ್ಲಿ ದಿವ್ಯವಾದ ಶಕ್ತಿಯನ್ನು ಕೇಳ್ತಾರೆ.
ಹ್ಮ್
ಅಲ್ಲಿ ಯಾವುದೋ ಒಂದು ಒಂದು ದಿವ್ಯ ಶಕ್ತಿ ಅಲ್ಲಿಂದ ಬರ್ತಾ ಇದೆ. ಇದೆಲ್ಲ ಪ್ರಕೃತಿ ನಿಯಮ.
ಹ್ಮ್
ಹಾಗಾಗಿ ದೇವರಿಲ್ಲ ಅಂತ ಅವ್ರು ಹೇಳಿಲ್ಲ ಯಾವುದೂ ಕೂಡ. ಶಂಕರಾಚಾರ್ಯರು ಅಲ್ಲಿ ಬಂದು ಶಾರದಾದೇವಿ ಪ್ರತಿಷ್ಠಾಪನೆ ಮಾಡದೇ ಇದ್ದರೆ ನಾವು ಶಾರದೆ ಶಾರದೆ ಅಂದ್ರೆ ನಮಗೆ ವಿದ್ಯೆ ಅಂತ ನಾವು ಪರಿಗಣಿಸೋದು.
ಹ್ಮ್ ಹ್ಮ್ ಹ್ಮ್
ಶಾರದಾದೇವಿ ಒಂದು ವಾ ಯಾವುದೋ ಒಂದು ಆ ದೇವತೆ, ಅವರು ದೇವರು ಅನ್ನೋದು ಅನ್ನೋದಕ್ಕಿಂತ ವಿದ್ಯಾದೇವತೆ.
ಹ್ಮ್ ಹ್ಮ್
ಆ ಒಂದು ಶಕ್ತಿಯ ಮೂಲಕ, ಆ ಒಂದು ರೂಪದ ಮೂಲಕ ವಿದ್ಯಾರ್ಜನೆ ನಾವು ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ಅನುಭವ. ಹಾಗಾಗಿ ಶಾರದಾ ದೇವಿ ಮೇಲೆ ಅಷ್ಟು ತನ್ಮಯನಾಗಿ ನಾನು ಹಾಡನ್ನು ಹಾಡಿದ್ದೇನೆ.
ಕೊಲ್ಲೂರಿಂದು
ಕೊಲ್ಲೂರ್ದು ಒಂದು ಪ್ರಕೃತಿ,
ಹಾ
ಅದೇ ಒಂದು ಪ್ರಕೃತಿಯ ಮಡಿಲಲ್ಲಿ ಇರ್ತಕ್ಕ ಜಯದೇವಿ ಮೂಕಾಂಬೆ ಕಾರುಣ್ಯ ಪೂರ್ಣೆ ಕೊಲ್ಲೂರ ಶ್ರೀ ಶಕ್ತಿ ಕೊಡುತ್ತಾಯಿ ರಕ್ಷಣೆ. ಅದು ಶ್ರೀ ಶಕ್ತಿ ಅಂತ ಅನ್ಸುತ್ತೆ ನನಗೆ, ನಮ್ಗೆ. ಸೌಪರ್ಣಿಕಾ ನದಿಯ ಸೌಭಾಗ್ಯವಾಹಿನಿ ಸುರಲೋಕದಿಂದಿಳಿದ ಆನಂದದಾಹಿನಿ. ಸೌಭ ಸೌಪರ್ಣಿಕಾ ನದಿ, ಅಲ್ಲಿ ಪ್ರಕೃತಿ ಇದೆ. ಬರೀ ದೇವಿ ಒಂದಲ್ಲ, ದೇವಿ ಪ್ರತಿಷ್ಠಾಪನೆಯಲ್ಲಿ ಕೂರಿಸಿದ್ದಾರೆ. ಅದ್ ಜೊತೆ ಏನು ವರ್ಣನೆ ಇದೆ ಇದೆ ಹಾಡಲ್ಲಿ. ಕೊಡಚಾದ್ರಿ ಬುಡದಲ್ಲಿ ಶಿಲೆಯಲ್ಲ ನೀನು, ಕೈ ಮುಗಿದ ಜನಕ್ಕೆಲ್ಲ ಸುರಕಾಮಧೇನು. ಯಾಕೆ ಕೈ ಮುಗಿದ್ರೆ ಸುರಕಾಮಧೇನು ಆಗ್ತಾರೆ?
ಹ್ಮ್ ಹ್ಮ್
ಭಕ್ತಿಯಿಂದ ಕೈ ಮುಗಿದ್ರೆ ನಿಮಗೆ ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ.
ಹ್ಮ್
ಆ ಶಾಂತಿಯನ್ನ ಕೊಲ್ಲೂರು ಮೂಕಾಂಬೆ ಕರುಣಿಸಲ್ಲ, ನಿಮ್ಮ ಮನಸ್ಥಿತಿ. ನೀವು ನೀವೇ ಆವಾಗಲೇ ಹೇಳಿದ್ನಲ್ಲ, ಎಂದೋ ಮನು ಬರೆದಿಟ್ಟದು ಹಿಂದೆಮಗ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ ಮನು ನಿನಗೆ ನೀನು ಅಂತಾರೆ ಕುವೆಂಪು.
ಕುವೆಂಪು ಅವರು ಕರೆಕ್ಟ್ ಸರ್.
ಸೊ ನಮ್ಮ ನಮಗ್ ನಾವೇ ಮನು. ನಾವು ಭಕ್ತ ಅಂದ್ರೆ ಭಕ್ತ, ವಿರೋಧಿ ಅಂದ್ರೆ ವಿರೋಧಿ. ಅಲ್ಲಿ ನಿಂತ್ಕೊಂಡು ಅದು ಆ ಆ ಒಂದು ಕೊಲ್ಲೂರು ಮೂಕಾಂಬಿಕೆ ಒಂದು ಒಂದು ನೆಪ ನಮಗೆ.
ಸರ್
ಆ ನೆಪದಲ್ಲಿ ಅಲ್ಲಿರ್ತಕ್ಕಂಥ ಪ್ರಕೃತಿಯನ್ನು ಆಸ್ವಾದಿಸ್ತೀವಿ, ನಮ್ಮ ಮನಸ್ಸಿಗೆ ಒಂದು ಶಾಂತಿಯನ್ನು ಆಹ್ವಾನ ಮಾಡ್ಕೊಳ್ತೀವಿ.
ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಹೇಳಿದ್ರಿ ಸರ್.
ಇದು ಈ ಕಾರಣಕ್ಕೋಸ್ಕರ ನಾನು ದೇವರ ಭಕ್ತಿ ಗೀತೆಗಳನ್ನ ಹಾಡೋದು.
ಅದು ನೀವು ಆಡ್ಲೇಬೇಕಾಗಿಲ್ಲ, ನಿಮ್ಮ ಧ್ವನಿನಲ್ಲೇ ಇದೆ ಬಿಡಿ ಅದು ಭಾವ.
ಹೀಗಾಗಿ ಗಣೇಶ್ ಅವರೇ, ಆ ಸುಗಮ ಸಂಗೀತದ ಬೆಳವಣಿಗೆ ಬಗ್ಗೆ ಹೇಳೋದು ಇನ್ನೂ ಬಹಳಷ್ಟು ಇದೆ.
ಹ್ಮ್
ಇದು ಇನ್ನೂ ಬಹಳ ಬೆಳಿಬೇಕು, ಆ ಆ ಉಳಿಸ್ಕೊಂಡು ಬರಬೇಕು.
ನೀವು ಕಟ್ಕೊಟ್ರಿ, ಬೆಳೆಸ್ಕೊಂಡು ಬಂದ್ರಿ, ಉಳಿಸ್ಕೊಂಡು ಬರ್ಬೇಕೀಗ. ಈಗ ನನಗೆ ಪ್ರಶ್ನೆ ಕಾಡಿದ್ದೇನೆಂದ್ರೆ, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಥವಾ ದೊಡ್ಡರಂಗೇಗೌಡರು, ಲಕ್ಷ್ಮೀನಾರಾಯಣ ಭಟ್ರು, ಈ ಥರದ ಕೆಲವು ನಮ್ಮ ಪ್ರಸಿದ್ಧ ಸಾಹಿತಿಗಳು, ಕವಿಗಳನ್ನ ಬಿಟ್ಟರೆ ಕನ್ನಡಕ್ಕೆ ಇನ್ನು ಕಾವ್ಯ ಪರಂಪರೆ
ಹ್ಮ್ ಹ್ಮ್ ಹ್ಮ್
ಕೊರತೆ ಕಾಡತ್ತಾ, ಶೂನ್ಯ ಆವರಿಸುತ್ತಾ ಅಂತ?
ಕನ್ನಡಕ್ಕೆ ಕಾವ್ಯ ಪರಂಪರೆಯ ಕೊರತೆ ಕಾಡುತ್ತೆ ಅಂದ್ರೆ ಕಾಡಿದೆ. ಅಂದ್ರೆ ಕನ್ನಡ ಕಾವ್ಯದ ಒಂದು ನೀವು ಇತಿಹಾಸ ಪರಂಪರೆಯನ್ನ ನೋಡ್ಕೊ ಬಂದ್ರೆ ಅದು ಹಳೆಗನ್ನಡ, ನಡುಗನ್ನಡ, ನವೋದಯ, ದಲಿತ, ಬಂಡಾಯ, ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಯಾವ ಗೋವಿಂದ ಪೈಗಳು ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯ ಸುತರ ಕಾಯ ನಮ್ಮ ಜನ್ಮದಾತೆಯೇ ನಮ್ಮ ಜನ್ಮದಾತೆಯೇ, ಅವರು ಇದನ್ನು ಬರೆದ್ರು.
ಹ್ಮ್ ಹ್ಮ್ ಹ್ಮ್
ತನ್ನ ಮರೆಯ ಕಂಪನರಿಯದನೆ ಹೊರಗೆ ಹುಡುಕುವ. ಏನದರ ಅರ್ಥ? ತನ್ನ ಮರೆಯ ಕಂಪನರಿಯದನೆ ಹೊರಗೆ ಹುಡುಕುವ.
ಹ್ಮ್
ನಿನ್ನ ಹಿಂದಿರ್ತಕ್ಕಂಥ, ನಿನ್ನ ಒಳಗಿರ್ತಕ್ಕಂಥ ಕನ್ನಡದ ಕಂಪನ ಮರೆತು ಹೊರಗೆ ಹುಡುಕ್ತೀಯಲ್ಲ, ಅದನ್ನ ಯಾಕೆ ಹೊರಗಡೆ ಹೊರಭಾಷೆಯಲ್ಲಿ ಪರಭಾಷೆಯಲ್ಲಿ ಹುಡುಕ್ಬೇಕು?
ಹ್ಮ್
ಅಲ್ಲೇ ಹುಡುಕು, ನಿನ್ನಲ್ಲೇ ಹುಡುಕು, ಸಿಗುತ್ತೆ. ಈ ತರ ಆ ಕಾಲದಲ್ಲಿ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ.
ಹ್ಮ್ ಕಂದ
ಕುವೆಂಪು ಬರೆದ್ರು. ಯಾಕೆ ಬರೆದ್ರು ಆ ಕಾಲದಲ್ಲಿ? ಎಲ್ಲೋ ಒಂದ್ ಕಡೆ ಕನ್ನಡ ಸಾಹಿತ್ಯ ಹೋಗ್ತಾ ಇದೆ, ಇದೇನೋ ಆಗ್ತಾ ಇದೆ ಅನ್ನೋದು ಆತಂಕದಲ್ಲಿ ಆ ಕಾಲದಲ್ಲಿ ಬರೆದ್ರು.
ಓಹೋ
ಆಮೇಲೆ ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಆಮೇಲೆ ಏರಿಸು ಹಾರಿಸು ಕನ್ನಡದ ಬಾವುಟ, ಇವೆಲ್ಲ ಬರೆದಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ ದಬ್ಬಾಳಿಕೆಗೆ ಒಂದು ಎಚ್ಚರಿಕೆಯನ್ನು ನೀಡ್ತಕ್ಕಂಥ, ಬ್ರಿಟಿಷರ ದಬ್ಬಾಳಿಕೆಗೆ ಒಂದು ಎಚ್ಚರಿಕೆಯನ್ನು ನೀಡ್ತ ಎಚ್ಚರಿಕೆ ಗಂಟೆಯ ಸ್ವರೂಪದಲ್ಲಿ ಕಾವ್ಯ ರಚನೆ ಆವಾಗಾಯಿತು.
ಕನ್ನಡದ ಬಾವುಟ ನಂತರ
ಅದಾದಮೇಲೆ ನಮಗೆ ನಮ್ಮ ಸುತ್ತಮುತ್ತ ಹೇರಳವಾದ ಸಂಪದ್ಭರಿತವಾದ ಇದು ಪ್ರಕೃತಿ, ಪ್ರೇಮ, ಜನಜೀವನ ಇವೆಲ್ಲವನ್ನು ಕೂಡ ಬರಿತಾ ಬಂದರು, ಬರಿತಾ ಬಂದರು, ಬರಿತಾ ಬಂದರು.
ಅದಕ್ಕೆ ಈಗ ಸಣ್ಣದು ನನಗೆ ಅನಿಸಿದ್ದು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.